Hi all, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಬುಧವಾರ ನಾನು ಹೊಸ್ತಿಲೆಲ್ಲ ಒರೆಸ್ತಾ ಇದ್ದೀನಿ. ನನ್ನ ಮಗಳು ಮಲ್ಕೊಂಡಿದ್ದಾಳೆ, ಸ್ವಲ್ಪ ಬೇಗನೆ ಮಲ್ಕೊಂಡ್ಲು. ಸ್ನಾನ ಮಾಡಿಸಿನೇ ಮಲಗಿಸಿದ್ದೀನಿ. ಇನ್ನೂ ಸುಮಾರು ಹೊತ್ತು ಮಲ್ಕೊಂಡ್ಬಿಡ್ತಾಳೆ ಅವಳು. ಅಷ್ಟರೊಳಗಡೆ ಎಲ್ಲ ಕೆಲಸನ ಮುಗಿಸ್ಕೋಬೇಕು ಅಂತೇಳಿ ಹೊಸ್ತಿಲೆಲ್ಲ ಒರೆಸ್ತಾ ಇದ್ದೀನಿ. ಇವತ್ತು ಸ್ವಲ್ಪ ಲೇಟೇ ಆಯಿತು. ನನ್ನ ಮಗಳು ಎದ್ದು ಬಿಟ್ಟರೆ ಎಲ್ಲ ಕೆಲಸ ಸ್ವಲ್ಪ ಲೇಟ್ ಆಗುತ್ತೆ. ಹಾಗೂ ಇವತ್ತು ಸ್ನಾನ ಮಾಡಿಸಿರೋದಕ್ಕೆ ಸ್ವಲ್ಪ ಬೇಗನೆ ಮಲ್ಕೊಂಡ್ಲು, ಇಲ್ಲಾಂದರೆ ಇಷ್ಟೊತ್ತಾದರೂ ಮಲಗ್ತಾ ಇರಲಿಲ್ಲ. ಇವತ್ತು ಚೆನ್ನಾಗಿ ಬಿಸಿಲು ಬಂದಿದೆ. ಟೈ ಹೊರಗಡೆ ಚಳಿ ಇದ್ದರೂ ಕೂಡ ಬಿಸಿಲು ಚೆನ್ನಾಗಿ ಬಿದ್ದಿರ್ ಬೀಳ್ತಾ ಇರೋದ್ರಿಂದ ಅಷ್ಟು ಚಳಿ ಅನ್ನಿಸ್ತಾ ಇಲ್ಲ. ಮನೆ ಒಳಗಡೆ ಕೂಡ ಬಿಸಿಲು ಬೀಳ್ತಾ ಇದೆ. ಹೊಸ್ತಿಲನ್ನು ಒರೆಸಾದ ತಕ್ಷಣವೇ ನಾನು ತುಳಸಿ ಗಿಡಕ್ಕೂ ಕೂಡ ಎರಡರಿಂದ ಮೂರು ತಮಗೆ ನೀರು ಹಾಕಿ ಬಂದ್ಬಿಡ್ತೀನಿ. ಬಿಸಿಲು ಏರ್ತಾ ಇದ್ದರೆ ತುಳಸಿ ಗಿಡ ಬಾಡೋಗುತ್ತೆ ಅಂತೇಳಿ ಬೆಳಿಗ್ಗೆನೇ ಹಾಕ್ಬಿಡ್ತೀನಿ. ವಾಷಿಂಗ್ ಮಿಷನ್ಗೆ ಬಟ್ಟೆ ಕೂಡ ಹಾಕಿದ್ದೆ, ಸುಮಾರು ಬಟ್ಟೆಗಳಿತ್ತು. ನೀರು ಕೂಡ ಇವತ್ತು ಚೆನ್ನಾಗಿ ಬರ್ತಾ ಇತ್ತು. ಅದಕ್ಕೆ ನಾನು ಏನು ಮಾಡಿದೆ ಅಂದರೆ, ಸುಮಾರು ಬಟ್ಟೆಗಳಿತ್ತು, ಎರಡು ರೌಂಡ್ ಹಾಕೋಣ ಅಂತೇಳಿ ಬೆಳಿಗ್ಗೆನೇ ಒಂದು ರೌಂಡ್ ಹಾಕ್ತೀನಿ, ಆಮೇಲೆ ಮಧ್ಯಾಹ್ನ ಒಂದು ರೌಂಡ್ ಹಾಕಿದ್ರಾಯ್ತು ಅಂತೇಳಿ ಹಾಕಿದ್ದೆ. ಬಟ್ಟೆ ಕೂಡ ವಾಶ್ ಆಗಿತ್ತು. ಇವಾಗಲೇ ಒಣಸ್ಕೊಬಿಡ್ತೀನಿ. ಚೆನ್ನಾಗಿ ಬಿಸಿಲಿರೋದ್ರಿಂದ ಬೇಗ ಆರ್ಕೊಳ್ಳುತ್ತೆ, ಅದೇನು ಪ್ರಾಬ್ಲಮ್ ಇಲ್ಲ. ಒಂದು ಹಾಫ್ ಆ್ಯನ್ ಅವರ್ ಒಳಗಡೆ ನೀರು ಆರ್ಕೊಂಡ್ಬಿಡುತ್ತೆ. ಇವಾಗ ನನ್ನ ಮಕ್ಕಳ ಬಟ್ಟೆಗಳೆಲ್ಲ ಚಿಕ್ಕ ಚಿಕ್ಕ ಬಟ್ಟೆಗಳಿರುತ್ತಲ್ಲ, ಅದನ್ನೆಲ್ಲ ಸಾಕ್ಸ್ಗಳು, ಟೀ ಶರ್ಟ್ಸ್ಗಳೆಲ್ಲ ಇದೇ ಈ ಚಿಕ್ಕ ಕಂಬಿ ಮೇಲೆ ಒಣಗಿಸ್ಕೋತೀನಿ. ಹೊರಗಡೆ ಬಾಲ್ಕನಿಲಿ ಇದೆಯಲ್ಲ, ದೊಡ್ಡ ಕಂಬಿ ಮೇಲೆ ಮಾತ್ರ ನಾನು ನಮ್ಮ ಮನೆಯವ್ರ ಬಟ್ಟೆ ನನ್ನ ಬಟ್ಟೆ ಮಾತ್ರ ಒಣಗಿಸ್ತೀನಿ. ಬಟ್ಟೆ ಒಣಗಿಸ್ಬಿಟ್ಟು ಕ್ಲಿಪ್ ಹಾಕಿನೇ ಬರಬೇಕಾಗುತ್ತೆ. ಕ್ಲಿಪ್ ಹಾಕಿ ಹೊರಗಡೆ ಒಳಗಡೆ ಬರೋದ್ರೊಳಗಡೆ ಅದು ಕೆಳಗಡೆ ಬಿದ್ದಿರುತ್ತೆ. ಅಷ್ಟು ಗಾಳಿನೂ ಕೂಡ ಚೆನ್ನಾಗಿ ಬೀಸ್ತಾ ಇದೆ. ನೆಲ ಒರೆಸ್ಕೊಳ್ತಾ ಇದ್ದೀನಿ, ಬಟ್ಟೆಯಿಂದನೇ ನೆಲ ಒರೆಸ್ಕೊಳ್ತಾ ಇದ್ದೀನಿ. ಏನಕ್ಕೆ ಅಂದರೆ ನಿನ್ನೆ ಬೆಳಿಗ್ಗೆ ಕೋತಿಗಳು ಬಂದಿದ್ವು, ಸುಮಾರು ಬಂದಿದ್ವು. ಅದು ಹೊರಗಡೆ ಮಾಪ್ ತೊಳೆದು ಒಣಸಿದ್ದೆಲ್ಲ ಅದನ್ನು ಹಿಡ್ಕೊಂಡು ಆಟ ಆಡಿದ್ದಾವೆ ಅನಿಸುತ್ತೆ, ಕೆಳಗಡೆ ಬಿದ್ದೋಗಿದೆ ಅದು, ಅದು ಕಟ್ಟಾಗೋಗಿದೆ. ಹೇಳಿದ್ದೀನಿ ಇವತ್ತು ನಮ್ಮ ಮನೆಯವ್ರ ಹತ್ರ ತಗೊಬರೋದಕ್ಕೆ, ನಾಳೆ ತಗೊಬರ್ತಾರೆ, ಸಂಜೆ ತಗೊಬರ್ತಾರೆ. ಇವತ್ತು ಕೈಲೇ ನೆಲ ಒರೆಸ್ಕೊಳ್ಳೋ ಪರಿಸ್ಥಿತಿ ಬಂದಿದೆ. ಸುಮಾರು ದಿನ ಆಗಿತ್ತು ಈ ಥರ ನಾನೇ ಬಗ್ಗಿ ನೆಲ ಒರೆಸ್ದೇನೆ. ಏನಕ್ಕೆ ಅಂದರೆ ಊರಲ್ಲೆಲ್ಲ ಹಾಗಂತ ನೆಲನ ಮಾಪಲ್ಲಿ ಒರೆಸಲ್ಲ, ಕೈಯಿಂದನೇ ಹೀಗೆ ಒರೆಸ್ತೀವಿ ಊರಿಗೆ ಹೋದಾಗೆಲ್ಲ. ಇಲ್ಲಿ ಮಾತ್ರ ಮಾಪಲ್ಲಿ ಒರೆಸ್ಕೊಳ್ತಾ ಇದ್ದೆ. ಇವತ್ತು ಕೋತಿಗಳಿಂದ ಕೈಲೇ ಒರೆಸ್ಕೊಳ್ಳೋ ಪರಿಸ್ಥಿತಿ ಬಂದಿದೆ. ಹಾಗೇನಿಲ್ಲ, ಒಂದಿನ ಎರಡು ದಿನ ಏನೋ ಅಡ್ಜಸ್ಟ್ ಮಾಡ್ಕೋತೀವಿ. ಆ ಥರ ಏನು ನನಗೆ ಆಗೋದೇ ಇಲ್ಲ ಮಾಡೋದಿಲ್ಲ ಅಂತೇನು ಹೇಳಲ್ಲ. ಯಾಕಂದರೆ ನಾನು ಊರಲ್ಲಿದ್ದವಾಗೆಲ್ಲ ಕೈಲೇ ಒರೆಸ್ತಾ ಇರೋದು. ಇವಾಗ ಹೋದರೂ ಕೂಡ ನಾನು ಊರಲ್ಲಿ ಕೈಲಿಂದನೇ ಒರೆಸೋದಾಗುತ್ತೆ. ಒಳಗಡೆ ಚೆನ್ನಾಗಿ ಬಿಸಿಲು ಬೀಳ್ತಾ ಇದೆ ವಿಂಡೋದಿಂದ. ನನಗೆ ಈ ಥರ ಮನೆ ಒಳಗಡೆ ಗಾಳಿ ಬೆಳಕು ಚೆನ್ನಾಗಿ ಬರಬೇಕು. ಈ ಥರ ಚೆನ್ನಾಗಿ ಬಂದರೆ ಖುಷಿಯಾಗುತ್ತೆ. ನಾನು ಮೊದಲಿದ್ದ ಮನೆಯಲ್ಲಿ ಫಸ್ಟು ನಾವು ಬೊಮ್ಮನಹಳ್ಳಿಲಿದ್ವಿ. ಅಲ್ಲಿ ಇರೋ ಮನೆಯಲ್ಲಿ ಸ್ವಲ್ಪ ಗಾಳಿ ಬೆಳಕು ಒಳಗಡೆ ಕ್ಲೀನಾಗಿ ಬೀಳ್ತಾ ಇರಲಿಲ್ಲ. ಗಾಳಿ ಬೆಳಕು ಮನೆಯಲ್ಲಿ ಒಳಗಡೆ ಬಿದ್ರೇ ಅದು ಖುಷಿಯಾಗುತ್ತೆ. ಇಲ್ಲ ಅಂತಂದರೆ ಗಾಳಿ ಬೆಳಕು ಇಲ್ಲ ಅಂದರೆ ಅದೇನೋ ಒಂಥರ ಯಾವಾಗಲೂ ಕರೆಂಟ್ ಹಾಕ್ಕೊಂಡಿರಬೇಕು, ಅದೇನೋ ಕತ್ಲೆಯಲ್ಲಿದ್ದಂಗೆ ಅನಿಸುತ್ತೆ. ಈರುಳ್ಳಿ ತಂದಿರೋದು ಸುಮಾರು ಒಂದು ಎರಡು ಮೂರು ಕೆ ಜಿ ಹಾಗೆ ಇದೆ. ಎರಡು ಮೂರು ಕೆ ಜಿ ಅಂದರೆ ನಮಗೆ ಸುಮಾರು ದಿನ ಬರುತ್ತಲ್ಲ, ಸುಮ್ಮನೆ ಇಟ್ಬಿಟ್ರೆ ಅದು ಕೊಳ್ತೋಗುತ್ತೆ ಅಂತೇಳಿ ಇವಾಗ ಹೊರಗಡೆ ಒಣಗಿಸ್ಕೊಬಿಡ್ತೀನಿ. ಬಿಸಿಲು ಕೂಡ ಚೆನ್ನಾಗಿ ಬೀಳುತ್ತೆ. ಬೇಬಿ, ಹಾಯ್ ಬೇಬಿ, ಆಯ್ತಾ ನಿದ್ರೆ? ಆ ಜೋಜೋ, ನಾನು ಜೋಜೋ ಮಾಡಬೇಕಾ? ಅಡುಗೆ ನೀ ಮಾಡ್ತೀಯಾ? ಹೌದಾ? ಅಡುಗೆ ಮಾಡ್ತಾಳ ಅವಳು? ಹೌದಾ? ಹಾಯ್ ಮಾಡು ಮಗನೇ, ಹಾಯ್ ಮಾಡು. ಮಾಡಲ್ಲ? ಹಾಯ್ ಮಾಡಲ್ಲ? ಹೇಳ್ತೀಯಾ? ಹೇಳ್ತಿ ಮಗಳೇ, ಹೇಳ್ತೀಯೇ? ಮತ್ತೆ ಜೋಜೋ ಮಾಡ್ತೀಯಾ? ನಾ ಜೋಜೋ ಮಾಡ್ಬೇಕಾ? ಹಾಂ ಹಾಂ, ಜೋಜೋ. ಜಾಡ ಮಗಳು, ಜಾಡ. ಓಯ್, ಉಗುರು ಓಡೋರ್ ಮನೆ, ಉಗುರು ನೋಡು. ಕಳ್ಳು ಕಳ್ಳು ಕಳ್ಳು. ಒಂದು ಉಪ್ಪ ಕೊಡು, ಒಂದು ಉಪ್ಪ ಕೊಡು, ಉಪ್ಪು ಕೊಡು, ಉಪ್ಪು ಕೊಡು. ಇಲ್ಲಿಂದಾನೆ, ಇಲ್ಲಿಂದಾನೆ ಉಪ್ಪು ಕೊಡು ಮಗನೇ. ಹಂಗಲ್ಲ, ಅಲ್ಲಿ ಅಲ್ಲಿ ಅಲ್ಲಿ. ಹಾಯ್ ಫ್ರೆಂಡ್ಸ್, ಹಾಯ್ ಹಾಯ್. ಒಂದು ಉಪ್ಪು ಕೊಡು ಮಗನೇ. ಹಂಗೊತ್ತರ. ಅಲ್ಲಿ ಅಲ್ಲಿ ಕೊಡು, ಅಲ್ಲಿ ಕೊಡು, ಅಲ್ಲಿ ಕೊಡು, ಕೊಡು ಕೊಡು. ಹಾಂ, ಜಾನ ಮಗಳು, ಜಾನ ಮಗಳು. ಗುಡು ಈಗಿದ್ದಾನೆ. ಹನ್ನೆರಡೂವರೆಗೆ ಎದ್ದಿದ್ದಾಳೆ. ಬೆಳಿಗ್ಗೆಯಿಂದ ಚೆನ್ನಾಗಿ ನಿದ್ರೆ ಮಾಡಿದ್ಲು. ಅದು ಹಾಲು ಕುಡಿದ್ಬಿಟ್ಟು ಹೊಟ್ಟೆ ತುಂಬಿಟ್ಟು ಬಿಸಿ ಬಿಸಿ ನೀರು ಸ್ನಾನ ಮಾಡಿ ಮಲಗಿದ್ಲು. ಇವಾಗ ಎದ್ದಿದ್ದಾಳೆ. ಇವಾಗೇನು ಫುಲ್ ಆಟ ಇವತ್ತು. ಸಂಜೆ ಟೈಮಲ್ಲೂ ಇವತ್ತು ನಿದ್ರೆ ಮಾಡಲ್ಲ. ಇವತ್ತು ಸಂಜೆ ಟೈಮ್ ಮಲಗಿಸಿದ್ರೆ ಆಮೇಲೆ ನೈಟ್ ಮಲಗೋದೇ ಇಲ್ಲ, ಎರಡು ಗಂಟೆ ಆಗ್ಬಿಡುತ್ತೆ. ಅದಕ್ಕೆ ಇವತ್ತು ಸಂಜೆ ಮಲಗಿಸ್ಬಾರ್ದು ಅಂತ ಅಂದ್ಕೊಂಡಿದ್ದೀನಿ. ಅಲ್ಲ ಮಗಳೇ? ಹ್ಞೂ, ಅಲ್ಲ ಮಗಳೇ, ಗುಂಡು ಮಗಳ ನೀನು, ಗುಂಡು ಮಗಳ. ಹಾಂ, ಹೌದಂತೆ. ಕೈಗೆ ಉಗುರು ತೆ ಕೈ ಉಗುರು ತೆಗಿಬೇಕು. ಉಗುರು ಸ್ವಲ್ಪ ಜಾಸ್ತಿ ಬಂದ್ಬಿಟ್ಟಿದೆ, ನೋಡೇ ಇಲ್ಲ ನಾನು. ಇವಾಗ ಉಗುರು ತೆಗಿತೀನಿ. ಉಗುರು ತೆಗಿಯೋಣ? ಬೇಡ ಅಂತೆ, ಸ್ವಲ್ಪ ತೆಗಿಯೋಣ.
ಎಂತಕ್ಕೆ ಬಾ? ಬೇಕು ಬೇಕಪ್ಪ. ನನ್ನ ಮಗಳಿಗೆ ಸ್ವಲ್ಪ ಉಗುರು ಬಂದ ತಕ್ಷಣವೇ ತೆಗಿಬೇಕು, ಇಲ್ಲ ಅಂತಂದರೆ ಅವ್ರ ಅಣ್ಣಗೆ ಮುದ್ದು ಮಾಡೋಕೆ ಹೋದಾಗ ಮುಖ ಎಲ್ಲ ಪರ್ಚ್ಬಿಡ್ತಾಳೆ. ಅದಕ್ಕೆ ತೆಗಿಬೇಕು. ಅವ್ರ ಅಣ್ಣ ಇದ್ದರೆ ಅವ್ರ ಅಣ್ಣ ಜೊತೆಗೆ ತೆಗೆಸ್ಕೊಳ್ಳುವಾಗ ತಾನು ತೆಗೆಸ್ಕೊಳ್ತಾಳೆ. ಒಬ್ಬಳಿಗೆ ತೆಗಿಬೇಕು ಅಂದರೆ ಹಠ ಮಾಡ್ತಾಳೆ, ಕೈನೇ ಕೊಡಲ್ಲ ನೀಟಾಗಿ. ಇನ್ನು ಅಡುಗೆ ಮಾಡಬೇಕು. ನನಗೊಬ್ಳಿಗೆ ಅಲ್ವಾ, ಅದಕ್ಕೆ ಏನಾದರೂ ಮಾಡ್ಕೊತೀನಿ. ಟೊಮೊಟೊ ಗೊಜ್ಜು ಏನಾದರೂ ಆ ಥರ ಮಾಡ್ಕೊತೀನಿ. ನನಗೊಬ್ಳಿಗೆ ಊಟ ತಿನ್ನಬೇಕು, ನನಗೊಬ್ಳಿಗೆ ಅಡುಗೆ ಮಾಡ್ಕೊ ತಿನ್ನಬೇಕು ಅಂದರೆ ನನಗಂತೂ ಬೇಜಾರು. ಅದಕ್ಕೆ ಇರೋದ್ರಲ್ಲೇ ಒಬ್ಬಳೇ ಅಂತೇಳಿ ತಿಂದುಬಿಡ್ತೀನಿ. ಇನ್ನು ನನ್ನ ಮಗಳೇನು ಹಾಲು ಹಾಕ್ಕೊಂಡು ಊಟ ಮಾಡ್ತಾಳೆ. ಸ್ವಲ್ಪ ಸಾಂಬಾರು ಏನಾದರೂ ಇದ್ದರೆ, ಸ್ವಲ್ಪ ಖಾರ ಖಾರ ಆಗುವಾಗೆ ಇದ್ದರೆ ಊಟ ಮಾಡ್ತಾಳೆ. ಅವಳದೇನು ಪ್ರಾಬ್ಲಮ್ ಇಲ್ಲ. ಇವಾಗ ನೋಡಿ, ಅವಳು ಅವಳನ್ನ ಎದ್ದರೆ ಅವಳು ನೋಡ್ಕೊತಾನೆ ಇರಬೇಕು. ನೋಡಿ, ಆ ಸೋಫಾ ಮೇಲೆ ಹತ್ಬಿಟ್ಟು ಸ್ವಿಚ್ ಹಾಕ್ತಾಳೆ. ಅಲ್ಲೆಲ್ಲಾದರೂ ಕಾಲು ಸಿಕ್ಕಾಕೊಂಡ್ರೆ ಅನ್ನೋ ಭಯ ಮತ್ತೆ ಮೇಲೆ ಹತ್ತಿದರೆ. ಅವಳು ನೋಡ್ತಾನೇ ಇರಬೇಕು. ಇವಾಗ ಅವಳಿಗೆ ಟಿ ವಿ ಹಾಕ್ಕೊಡೋಣ ಅಂತ ಇದ್ದೀನಿ. ಟಿ ವಿ ಹಾಕ್ಕೊಟ್ರೆ ಸ್ವಲ್ಪ ಹೊತ್ತು ಒಂದು ಹದಿನೈದು ನಿಮಿಷನಾದ್ರು ಸುಮ್ಮನೆ ನೋಡ್ತಾ ಇರ್ತಾಳಲ್ಲ ಅಂತೇಳಿ ಟಿ ವಿ ಹಾಕ್ಕೊಡ್ತೀನಿ. ಬಂದ ತಕ್ಷಣ ಐಸ್ ಕ್ರೀಮ್ ತಗೊಂಡು ಕೂತಿದ್ದಾನೆ. ಇನ್ನಿಲ್ಲ, ಇನ್ನೇ ಐಸ್ ಕ್ರೀಮ್ ಎಲ್ಲ ತರಲ್ಲ.
ಅಮ್ಮಿ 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 ಅಮ್ಮಿ
ಯಾಕೆ ಹೇಳು, ಯಾಕೆ ಹೇಳು? ಹೊಸ ವೈರಸ್ ಬಂದಿದೆಯಲ್ಲ ಅದಕ್ಕೆ.
ಅಮ್ಮಿ ಅಮ್ಮಿ ಅಮ್ಮಿ.
ಹಾಂ, ನಿಂಗೇನು ಬೇಕು? ಆ ಅಂದರೆ ಏನು ಬೇಕು? ಇಲ್ಲ ನೋಡು ಮಗಳೇ, ಏನು ಬೇಕು ಹೇಳು. ಇದೇನಿದು? ಐಸ್ ಕ್ರೀಮ್ ಹೇಳು, ಐಸ್ ಕ್ರೀಮ್.
ಮಮ್ಮಿ ಚಲ್ತೈತೆ ಐಸಿಂದು.
ಅದು ಐಸ್ ನೀರದು, ಐಸ್ ಕ್ರೀಮ್ ಅಲ್ಲ. ಇಲ್ಲೋಡು, Ice cream, ice cream, ice cream ಅಂದರೆ ಐಸ್ ಕ್ರೀಮ್ ಬೇಬಿಗೆ. ಇಲ್ಲಿ ಇರು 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 ಇರು. ನಂಗೆ ನಂಗೆ ಮಗಳೇ, ನಂಗೆ ಆ ನಂಗೆ ನಂಗೆ ಕೊಡು ಒಂದು ಸ್ವಲ್ಪ. ಆ
ಮಮ್ಮಿ, ಚಾಕೋ ಇಲ್ವೆಲ್ಲ ಚಾಕ್ಲೇಟ್ ನೀನು ತಿಂತೀಯಾ?
ಯಾಕೆ?
ಸುಮ್ಮನೆ ನಂಗೆ ಚಾಕೋ ಸಿಗ್ತ.
ವಾವ್, ನಂಗೆ ಮಗಳೇ, ನಂಗೆ. ಏ ನಿಧಾನ.
ಹ್ಞೂ.
ನಂಗೆ ಬೇಬಿ, ನಂಗೆ ಕೊಡ್ತಾ ಬಂದ ಇದ್ದಾಳೆ ನೋಡಿ, ಎಷ್ಟು ಚಿಕ್ಕದು. ಎಲ್ಲಿ ಕೈಲಿ ಬಂದೇ ಇಲ್ಲಲ್ಲ. ನಂಗೆ ನಂಗೆ ಕೊಡು. ಅದು ಇಷ್ಟೇನಾ? ಅದರಲ್ಲಿ ಬಾ ಇಲ್ಲಿ, ಅಮ್ಮ ಮಾಡ್ತೀನಿ ಬಾ, ಅಮ್ಮ ಮಾಡ್ತೀನಿ ಬಾ, ಬಾರೋ.
ನೀ ಅದೊಂದು ಫುಲ್ ತಿಂದರೆ ನಾಳೆ ಹಾಸ್ಪಿಟಲ್ ಕರ್ಕೊಂಡು ಹೋಗೋದೇ ನಿನ್ನ. ನಾಲ್ಕೂವರೆ ಆಯಿತು. ನಮ್ಮನೆಯವರು ಕೂಡ ಡ್ಯೂಟಿ ಮುಗಿಸಿ ಬಂದರು. ಬಂದ ತಕ್ಷಣ ಡ್ಯಾಡಿ ಆಟ ಆಡೋದಕ್ಕೆ ಕರ್ಕೊಂಡೋಗು ಸೈಕಲ್ ಹೊಡಿಯೋಕ್ಕೆ ಅಂತ ಹೇಳ್ದ. ಸೈಕಲ್ ಹೊಡಿಯೋಕ್ಕೆ ಕರ್ಕೊಂಡ್ಬಂದಿದ್ದಾರೆ. ನೋಡಿ, ದಾಸವಾಳದ ಹೂವೆಲ್ಲ ಎಷ್ಟು ಚೆನ್ನಾಗಿ ಬಂದಿದೆ. ಇಲ್ಲಿ ಚೆನ್ನಾಗಿ ಡೈಲಿ ನೀರು ಹಾಕಿದ್ರೆ ಸಿಕ್ಕಾಪಟ್ಟೆ ಚೆನ್ನಾಗಿ ಬರುತ್ತೆ ಹೂ ಹೂವಿನ ಗಿಡಗಳೆಲ್ಲ. ಶ್ರೇಯು ಜೊತೆಗೆ ನಮಗೂ ಒಂದು ವಾಕ್ ಆಯಿತು. ನನ್ನ ಮಗಳು ಹಿಡ್ಕೊಳ್ಳೋದೇ ಕಷ್ಟ, ಅವನು ಸ ಅವಳು ಸೈಕಲ್ ಹಿಂದೆನೇ ಓಡ್ತಾಳೆ. ಅದು ಬೇರೆ ಕೆಳಗಡೆ ಎಲ್ಲ ಕಲ್ಲೆಲ್ಲ ಇರುತ್ತಲ್ಲ, ಎಲ್ಲಿ ನಿನ್ನೆ ಸ್ವಲ್ಪ ಪರ್ಚ್ಕೊಂಡಿದ್ದಾಳೆ, ಮತ್ತೇನಾದರೂ ಬಿದ್ದೋಗ್ತಾಳ ಅನ್ನೋ ಭಯ ನಮಗೆ. ಬಾಳೆಕೊನೆ ಆಗಿದೆ, ಸುಮಾರು ಬೆಳೆದಿದೆ, ಅವರಿನ್ನೂ ಕಡ್ದಿಲ್ಲ. ನಮ್ಮ ಕಡೆ ಬೆಳೆದ ತಕ್ಷಣ ಅದನ್ನ ಕಡ್ದ್ಬಿಟ್ಟು ಹಣ್ಣು ಹಾಕ್ತಾರೆ. ಇವರು ಸುಮಾರು ದಿನ ಆದರೂ ಅದನ್ನು ಕಡಿಯಲ್ಲ, ಇವ್ರಿಗೆ ಗೊತ್ತಿಲ್ವೋ ಏನೋ ಗೊತ್ತಿಲ್ಲ. ಕೋತಿಗಳು ಬಂದರೂ ಬಾಳೆಕೊನೆಯನ್ನು ಮುಟ್ಟಲ್ಲ. ಏನಕ್ಕೆ ಅಂದರೆ ಕೋತಿಗಳು ಗ್ರೌಂಡ್ ಫ್ಲೋರಲ್ಲಿ ಓಡಾಡಲ್ಲ, ನಾಯಿಗಳೆಲ್ಲ ಇರ್ತಾವಲ್ಲ, ಅದಕ್ಕೆ ಗ್ರೌಂಡ್ ಫ್ಲೋರಲ್ಲಿ ಓಡಾಡಲ್ಲ, ಇನ್ನು ಫಸ್ಟ್ ಫ್ಲೋರಿಂದ ಓಡಾಡ್ತವೆ. ಅದಕ್ಕೆ ಬಾಳೆಕೊನೆ ಎಲ್ಲ ಇದೆ. ಸಂಜೆ ಏನಾದರೂ ಸ್ನ್ಯಾಕ್ಸ್ ಮಾಡೋಣ ಅಂತ ಏನಿದೆ ಅಂತೇಳಿ ನೋಡಿದೆ. ಜೋಳದ ಅವಲಕ್ಕಿ ತಂದಿರೋದಿತ್ತು, ಅದನ್ನೇ ಬೆಲ್ಲ ಹಾಕಿ ಕಲಸ್ಬಿಟ್ಟು ಮಾಡೋಣ ಅಂತೇಳಿ ಒಗ್ಗರಣೆ ಮತ್ತು ಬೆಲ್ಲ ಸೇರಿಸಿ ಕಲಸಿದರೆ ಚೆನ್ನಾಗಾಗುತ್ತೆ ಅಂತೇಳಿ ಕಲಿಸ್ತಾ ಇದ್ದೀನಿ. ನಮ್ಮನೇಲಿ ಜಾಸ್ತಿಯಾಗಿ ಅವಲಕ್ಕಿ ಎಲ್ಲ ತಿನ್ನಲ್ಲ, ಇದು ಜೋಳದ ಅವಲಕ್ಕಿ ಆಗಿರೋದಕ್ಕೆ ಮಾಡ್ತೀನಿ ಅಂದೆ. ಆಯಿತು ಮಾಡು ಅಂತ ಹೇಳಿದ್ರು. ಇದಕ್ಕೆ ಒಗ್ಗರಣೆಗೆ ರೆಡಿ ಮಾಡ್ಕೊಬಿಡ್ತೀನಿ. ಒಗ್ಗರಣೆ ಏನು ಸ್ಪೆಷಲ್ ಏನು ಒಗ್ಗರಣೆ ಇಲ್ಲ. ಆಯಿಲ್ ಹಾಕ್ತಾಯಿದ್ದೀನಿ, ಆಯಿಲ್ ಸ್ವಲ್ಪನೇ ಯೂಸ್ ಮಾಡ್ತಾಯಿದ್ದೀನಿ. ಆಯಿಲು ಮತ್ತು ಕ ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ, ಅದ್ರ ಜೊತೆಗೆ ಈರುಳ್ಳಿ, ಆಮೇಲೆ ಕರಿಬೇವು ಇಷ್ಟನ್ನು ಹಾಕಿ ಒಗ್ಗರಣೆಯನ್ನು ಮಾಡ್ಕೊಳ್ತೀನಿ. ಅದಕ್ಕೆ ಸ್ವಲ್ಪ ಅರಿಶಿನವನ್ನು ಮಿಕ್ ಹಾಕಿ ಮಿಕ್ಸ್ ಮಾಡ್ಕೊಳ್ತೀನಿ. ಅದನ್ನೆಲ್ಲ ಇವಾಗ ಜೋಳದ ಅವಲಕ್ಕಿಗೆ ಸೇರಿಸ್ಕೋಬೇಕು. ಸೇರಿಸುವಾಗ ನಾನು ಸ್ವಲ್ಪ ಉಪ್ಪು ಮತ್ತು ಬೆಲ್ಲ ಇತ್ತು, ಬೆಲ್ಲ ತಂದಿರೋದಿತ್ತು, ಹಾಗೆ ಬೆಲ್ಲವನ್ನು ಸೇರಿಸ್ಬಿಡ್ತೀನಿ. ಬೆಲ್ಲ ಹಾಕಿದ್ರೆ ಸ್ವಲ್ಪ ಸ್ವೀಟ್ ಸ್ವೀಟ್ ಆಗುತ್ತೆ, ತಿನ್ನೋದಕ್ಕೂ ಚೆನ್ನಾಗಾಗುತ್ತೆ ಅಂತೇಳಿ. ಇದ್ರ ಜೊತೆಗೆ ಟೀ ಇರಬೇಕು, ಚೆನ್ನಾಗಾಗುತ್ತೆ ಕಾಂಬಿನೇಷನ್ನು. ಮಾಮೂಲಿ ಅವಲಕ್ಕಿಲೂ ಕೂಡ ಇದೇ ಥರ ಮಾಡ್ಕೋಬೋದು, ಚೆನ್ನಾಗಾಗುತ್ತೆ. ನಮ್ಮ ಮನೇಲಿ ಅವಲಕ್ಕಿ ಸ್ವಲ್ಪ ಕಡಿಮೆ ತಿನ್ನೋದ್ರಿಂದ ನಾನು ಅವಲಕ್ಕಿಯನ್ನು ಜಾಸ್ತಿಯಾಗಿ ತರಿಸೋದೇ ಇಲ್ಲ. ಇದನ್ನೆಲ್ಲ ಮಿಕ್ಸ್ ಮಾಡಿ ಚೆನ್ನಾಗಿ ಮಾಡಿಕೊಟ್ಟೆ, ಚೆನ್ನಾಗಿತ್ತು ಅಂತ ಹೇಳಿದ್ರು, ಚೆನ್ನಾಗೂ ಕೂಡ ಆಗಿತ್ತು. ನನ್ನ ಮಕ್ಕಳಿಗೆ ಹಾಕ್ಕೊಟ್ರೆ ನನ್ನ ಮಗಳು ಒಂದೆರಡು ಕಾಳು ತಿನ್ನಂಗೆ ಮಾಡಿದ್ಲು. ಅವಳು ಏನಪ್ಪ ಅಂದರೆ ಅಣ್ಣ ತಿಂದರೆ ತಿಂತಾಳೆ, ಅಣ್ಣ ಬೇಡ ಅಂದರೆ ಅವಳು ಬೇಡ ಅಂತಾಳೆ. ಇವನು ಸಾಮಾನ್ಯವಾಗಿ ಏನು ಕೊಟ್ರು ಪಟ್ಟಂತ ತಿನ್ನೋದೇ ಇಲ್ಲ, ಅದ ತಕ್ಷಣ ಸ್ಮೆಲ್ ನೋಡ್ತಾನೆ, ಅದೇನಾದರೂ ಇಷ್ಟ ಆಯಿತು ಅಂದರೆ ಸ್ವಲ್ಪ ಒಂದು ಕಾಳು ಏನೋ ಬಾಯಿ ಹಾಕ್ತಾನೆ. ನಮ್ಮ ಮನೆಯವ್ರಿಗೆ ಹಾಕ್ಕೊಟ್ಟೆ, ಟೀ ಮಾಡಿಕೊಡ್ತೀನಿ ಅಂತ ಹೇಳಿದೆ, ಅದ್ರ ಜೊತೆ ಚೆನ್ನಾಗಿರುತ್ತೆ ಅಂತೇಳಿ. ಇಲ್ಲ ಟೀ ಬೇಡ ಅಂತ ಹೇಳಿದ್ರು. ಅವ್ರಿಗೆ ಸ್ವಲ್ಪ ತಲೆನೋವು, ಅದಕ್ಕೆ ಟೀ ಜಾಸ್ತಿಯಾಗಿ ಕುಡಿಯೋದಕ್ಕೆ ಸ್ವಲ್ಪ ಭಯ ಬಿಡ್ತಾರೆ, ಬೇಡ ಅಂತ ಹೇಳಿದ್ರು. ಬಿಸಿ ನೀರನ್ನೇ ಕೊಟ್ಟೆ, ಅದನ್ನು ತಿನ್ಕೊಂಡು ಡ್ಯೂಟಿಗೆ ಹೋದರು. ನನ್ನ ಮಗಳಿಗೆ ಹಾಕ್ಕೊಟ್ಟೆ, ಒಂದು ಸ್ವಲ್ಪ ತಿನ್ನಂಗೆ ಮಾಡಿದ್ರು ಅಷ್ಟೇ.
ಇದು ನೆಕ್ಸ್ಟ್ ಡೇ ಮಾರ್ನಿಂಗು, ಅಂದರೆ ಇವತ್ತು ಗುರುವಾರ, ಇವತ್ತಿನ ವೀಡಿಯೋ ಕ್ಲಿಪ್ಪಿಂಗ್ ಇದು. ಬೆಳಗ್ಗೆ ಇವತ್ತು ತಿಂಡಿಗೆ ಅಂತೇಳಿ ಶ್ರೇಗೂ ಕೂಡ ಆಯಿತು, ನಮ್ಮ ಮನೆಯವ್ರಿಗೂ ಆಯಿತು ಅಂತೇಳಿ ನೀರು ದೋಸೆ ಮತ್ತು ಆಲೂಗಡ್ಡೆ ಪಲ್ಯ ಮಾಡೋಣ ಅಂತ ಇದ್ದೀನಿ. ನಾನಿಲ್ಲಿ ಆಲೂಗಡ್ಡೆಯನ್ನು ಬೇಯಿಸ್ಕೊಂಡು ಸ್ಮ್ಯಾಶ್ ಮಾಡಿ ಪಲ್ಯ ಮಾಡಲ್ಲ ಜಾಸ್ತಿಯಾಗಿ, ನಾನು ಆ ಥರ ಮಾಡಲ್ಲ. ನಾನು ಆಯಿಲಲ್ಲೇ ಅದನ್ನು ಫ್ರೈ ಮಾಡ್ಕೊಳ್ತೀನಿ. ಮಾಮೂಲಿಯಾಗಿ ನಾವು ತರಕಾರಿಗಳನ್ನು ಪಲ್ಯ ಮಾಡ್ತೀವಲ್ವ, ಅದೇ ಥರ ಮಾಡ್ಕೊಳ್ತೀನಿ. ಐದೂವರೆ ಆಗಿದೆ, ಸ್ವಲ್ಪ ಬೇಗ ಬೇಗನೆ ಮಾಡಬೇಕು. ನೀರು ದೋಸೆ ಎಲ್ಲ ನೀರು ದೋಸೆ ಹೊಯ್ತಾ ಕೂತ್ರೆ ಸುಮಾರು ಬೇಕಾಗುತ್ತಲ್ಲ, ಎಲ್ಲರಿಗೂ ಆಗಬೇಕಲ್ಲ. ಅದಕ್ಕೆ ಒಂದೆರಡು ಸ್ಪೂನು ಆಯಿಲ್ ಹಾಕ್ಕೊಂಡು ಅದಕ್ಕೆ ಸಾಸಿವೆ, ಕರಿಬೇವು ಮತ್ತು ಈರುಳ್ಳಿಯನ್ನು ಫ್ರೈ ಮಾಡಿಕೊಂಡೆ. ಫ್ರೈ ಮಾಡ್ಕೊಂಡಾದಮೇಲೆ ಆಲೂಗಡ್ಡೆಯನ್ನು ಹಾಕಿ ಅದಕ್ಕೆ ನೀರೇನು ಹಾಕ್ಕೊಳ್ಳಲ್ಲ, ಯಾಕಂದರೆ ವಾಶ್ ಮಾಡಿರ್ತೀನಲ್ಲ, ಅದರಲ್ಲೇ ಸ್ವಲ್ಪ ನೀರಿನ ಅಂಶ ಇರುತ್ತಲ್ಲ, ಅದರಲ್ಲೇ ಬೇಯುತ್ತೆ. ನೀರು ಹಾಕಿ ಬೇಯಿಸಿದ್ರೆ ಅದು ಚೆನ್ನಾಗಿ ಕೂಡ ಆಗಲ್ಲ. ಹಾಗೆ ಫ್ರೈ ಮಾಡ್ಕೋಬೇಕು. ಅದು ಆಯಿಲಲ್ಲೇ ಫ್ರೈ ಆದ್ರೇ ಅದು ಚೆನ್ನಾಗಾಗೋದು. ಸೇಮು ನಾವು ಆಲೂಗಡ್ಡೆಯನ್ನು ಮೊದಲು ಬೇಯಿಸಿ ಸ್ಮ್ಯಾಶ್ ಮಾಡಿಕೊಂಡು ಆಲೂಗಡ್ಡೆ ಪಲ್ಯ ಮಾಡ್ತೀವಲ್ಲ, ಅದೇ ಥರ ಆಗುತ್ತೆ. ಟೇಸ್ಟ್ ಮಾತ್ರ ಅದಕ್ಕಿಂತ ಸ್ವಲ್ಪ ಚೆನ್ನಾಗೇ ಬರುತ್ತೆ, ಯಾಕಂದರೆ ಆಯಿಲಲ್ಲೇ ಬೆಂದಿರುತ್ತಲ್ಲ ಇದು, ಅದಕ್ಕೋಸ್ಕರ. ಒಂದು ಅರ್ಧ ಬೆಂದಾದಮೇಲೆ ಅದಕ್ಕೆ ಅರಿಶಿನ ಕೂಡ ಹಾಕ್ಕೊಂಡಿದ್ದೀನಿ. ಇವಾಗ ಸುಮಾರು ಬೆಂದಿದೆ, ಮುಕ್ಕಾಲು ಪರ್ಸೆಂಟ್ ಬಂದಿದೆ ಬೆಂದಿದೆ. ಇವಾಗ ಅದಕ್ಕೆ ಗರಂ ಮಸಾಲ ಒಂದು ಸ್ವಲ್ಪ ಸ್ವಲ್ಪ ಚಿಲ್ಲಿ ಪೌಡರ್ನ ಹಾಕಿ ಮಿಕ್ಸ್ ಮಾಡ್ಕೊಳ್ತೀನಿ. ಹಾಗೆ ಉಪ್ಪು ಕೂಡ ನಾನು ಬೇಯುವಾಗಲೇ ಹಾಕಿದ್ದೆ ಮೊದಲೇ. ಆಲೂಗಡ್ಡೆ ಪಲ್ಯ ರೆಡಿ ಆಯಿತು. ಪಲ್ಯ ಬೇಯುವಾಗಲೇ ನಾನು ನೀರು ದೋಸೆಗೆ ಅಕ್ಕಿ ನೆನೆ ಹಾಕಿದೆ ಅಲ್ಲ, ಅದನ್ನು ಕೂಡ ರುಬ್ಕೊಂಡಿದ್ದೀನಿ. ನೋಡಿ ಯಾವ ಥರ ಕಾಣಿಸ್ತಾ ಇದೆ, ಹಾಲು ಹಾಲು ಥರ ಕಾಣಿಸ್ತಾ ಇದೆ. ನಾ ಒಂದು ಪಾತ್ರೆಗೆ ಹಾಕ್ಕೊಂಡಿದ್ದೀನಿ. ಪಾತ್ರೆಗೆ ಹಾಕ್ಕೊಂಡು ನೀರು ಮತ್ತು ಉಪ್ಪು ಎಷ್ಟು ಬೇಕಾಗುತ್ತೆ ಅಂತ ಹೇಳಿ ನೋಡಿ. ನೀರು ದೋಸೆ ಯಾವಾಗಲೂ ತೆಳುವಾಗಿಯೇ ಇರಬೇಕು. ತೆಳುವಾಗಿದ್ದರೆ ಸ್ವಲ್ಪ ನೀರು ಜಾಸ್ತಿನೇ ಹಾಕಬೇಕು. ಅದು ತಿನ್ನೋದಕ್ಕೂ ಬಿಸಿ ಬಿಸಿ ಇದ್ದಾಗ ಸಿಕ್ಕಾಪಟ್ಟೆ ಟೇಸ್ಟ್ ಆಗುತ್ತೆ. ಬಿಸಿ ಬಿಸಿ ಇದ್ದಾಗ ಅದ್ರ ಜೊತೆಗೆ ಆಲೂಗಡ್ಡೆ ಪಲ್ಯ ಅದು ಅಲ್ಲ ಅಂತಂದರೆ ಏನಿದ್ರೂ ಕಾಂಬಿನೇಷನ್ ಚೆನ್ನಾಗಿರುತ್ತೆ. ಸಾಂಬಾರಿದ್ರೂ ಕೂಡ ಇದನ್ನು ಟೇಸ್ಟ್ ಆಗಿರುತ್ತೆ ಅದು. ಇನ್ನು ಮತ್ತೊಂದು ಅಂದರೆ ನೀರು ದೋಸೆಗೆ ಜೋನಿ ಬೆಲ್ಲ ಇರುತ್ತಲ್ಲ, ಜೋನಿ ಬೆಲ್ಲ ಹಾಕ್ಕೊಂಡು ತಿಂದರೂ ಕೂಡ ಚೆನ್ನಾಗಿರುತ್ತೆ. ಅದೂ ಇಲ್ಲ ಅಂತಂದರೆ ಉಪ್ಪಿನಕಾಯಿ ಹಾಕ್ಕೊಂಡು ತಿಂದರೂ ಕೂಡ ನೀರು ದೋಸೆಗೆ ಚೆನ್ನಾಗೇ ಇರುತ್ತೆ. ನೀರು ದೋಸೆಗೆ ಸೈಡ್ ಏನಾದರೂ ಅದೇ ಬೇಕು ಇದೇ ಬೇಕು ಅಂತಿಲ್ಲ, ಏನು ಇದ್ರೂ ಅದು ಟೇಸ್ಟ್ ಆಗಿಯೇ ಇರುತ್ತೆ ನೀರು ದೋಸೆ. ಇನ್ನು ಶ್ರೇಯನೆಲ್ಲ ರೆಡಿ ಮಾಡಿಬಿಟ್ಟು ನಮ್ಮನೆಯವ್ರಿಗೂ ತಿಂಡಿ ಹಾಕೊಟ್ಟೆ, ಅವರು ತಿಂಡಿ ತಿನ್ಕೊಂಡು ಹೋದರು. ಶ್ರೇಯ್ ಕೂಡ ರೆಡಿಯಾಗಿದ್ದಾನೆ. ಸ್ಕೂಲ್ ವ್ಯಾನ್ ಬರೋದು ಇನ್ನೂ ಲೇಟ್ ಆಗ್ತಾ ಇದೆ, ಇನ್ನೂ ತುಂಬ ದೂರ ಇದೆ, ಬರ್ತಾ ಇದೆ ಅಂತೇಳಿ ಮ್ಯಾಪಲ್ಲಿ ಚೆಕ್ ಮಾಡಿ ಹೇಳಿದೆ. ಆದರೂ ಕೂಡ ಅವ್ನು ಕೆಳಗಡೆ ಹೋಗಿ ನಿಂತಿದ್ದಾನೆ. ಹಾಗೆ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ ವ್ಲಾಗ್ ಇಷ್ಟವಾಗಿದೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ ಫ್ರೆಂಡ್ಸ್ ಮುಂದಿನ ವ್ಲಾಗಲ್ಲಿ. ಧನ್ಯವಾದ.